ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾಡಿದ್ದು ಆಶ್ವಯುಜ ಮಾಸದ ಹುಣ್ಣಿಮೆ, ಸಂಜೆ ಹುಣ್ಣಿಮೆ ಅಂತ ಹೇಳಿದರೆ ಅಕ್ಟೋಬರ್ 6ನೇ ತಾರೀಕು ಸೋಮವಾರದಂದು kojagari ವ್ರತ. ಅಂದರೆ kojagari ವ್ರತ ಅಂದರೆ ನಮಗೀಗಾಗಲೇ ಗೊತ್ತು, ಪ್ರತಿ ವರ್ಷ ನೋಡುವಂತೆ ಅವತ್ತಿನ ದಿನ ರಾತ್ರಿ ಲಕ್ಷ್ಮಿ ಅಂದರೆ 12 ಗಂಟೆಗೆ ಲಕ್ಷ್ಮಿ ತಾನು ಹೊರಟು ಬರ್ತಾಳಂತೆ. ವೈಕುಂಠದಿಂದ ಹೊರಟು ಯಾರು ನನಗೋಸ್ಕರ ಎಚ್ಚರವಾಗಿದ್ದಾರೆ, ಯಾರು ನನ್ನ ಹಾಗೂ ನನ್ನ ಪತಿಯಾದ ನಾರಾಯಣನ ಧ್ಯಾನ ಭಜನೆಯನ್ನು ಮಾಡ್ತಾ ಇದ್ದಾರೆ ಅಂತ ತಾನು ನೋಡ್ಕೊಂಡು ಬರ್ತಾಳಂತೆ. ಅದಕ್ಕೆ ಕೋ ಜಾಗರ್ತಿ, ಯಾರು ಎಚ್ಚರವಾಗಿದ್ದಾರೆ ಅಂತ ಅರ್ಥ. ಯಾರು ಅವತ್ತು ಮಧ್ಯರಾತ್ರಿಯಲ್ಲಿ ಅಂದರೆ 12 ಗಂಟೆಗೆ ಆ ಲಕ್ಷ್ಮಿಯನ್ನು ನಾರಾಯಣನನ್ನು ಧ್ಯಾನ ಮಾಡ್ತಾ ಇರ್ತಾರೆ, ಅವರ ಮನೆಯಲ್ಲಿ ಮನಸ್ಸಿನಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆಲೆಸ್ತಾಳೆ. ಅಂದರೆ ಲಕ್ಷ್ಮಿಯ ಸನ್ನಿಧಾನ ಸ್ಥಿರವಾಗಿ ಆ ಮನೆಯಲ್ಲಿ ಆ ಮನಸ್ಸಿನಲ್ಲಿ ನಿಲ್ತದೆ ಅಂತ ಪುರಾಣಗಳು ತಿಳಿಸ್ತಾ ಇರುವಂಥದ್ದು. ಲಕ್ಷ್ಮಿ ನಮ್ಮ ಮನೆಯಲ್ಲಿ ನಿಂತಲು ಅಂತೇಳಿದರೆ ಆ ಮನೆಯಲ್ಲಿ ದಾರಿದ್ರ್ಯ ಇಲ್ಲ, ದುಃಖ ಇಲ್ಲ, ರೋಗ ರುಜಿನಗಳಿಲ್ಲ, ಮತ್ತು ಸಂಪದ್ಭರಿತವಾಗಿರ್ತದೆ, ಆರೋಗ್ಯಭರಿತವಾಗಿರ್ತದೆ, ಸುಖ ಶಾಂತಿ ಸಮೃದ್ಧಿ ಇವುಗಳಿಂದೆಲ್ಲ ತುಂಬಿ ತುಳುಕ್ತಾ ಇರ್ತದೆ. ಆ ಲಕ್ಷ್ಮಿ ಬಂದು ನಮ್ಮ ಮನಸ್ಸಿನಲ್ಲಿ ನೆಲೆಸಿದ್ಲು ಅಂತೇಳಿದರೆ ಎಲ್ಲ ವಿಧವಾದಂತಹ ಮಾನಸಿಕವಾದ ನೋವುಗಳು, ದೈಹಿಕವಾದ ರೋಗ ರುಜಿನಗಳು, ಉಳಿದ ಹಾಗೆ ಏನೇನು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ, ದೇಹಕ್ಕೆ ಸಂಬಂಧಪಟ್ಟ ಹಾಗೆ, ಈ ಜೀವನಕ್ಕೆ ಸಂಬಂಧಪಟ್ಟಾಗಿದೆ, ಆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಶಕ್ತಿ ಆ ಲಕ್ಷ್ಮಿಗಿದೆ. ಅಂತಹ ಲಕ್ಷ್ಮಿಯನ್ನು ನಾವು ನವರಾತ್ರಿಯಲ್ಲಿ ಬಾರಮ್ಮ ನಮ್ಮನೆಯಲ್ಲಿ ಕೂತ್ಕೋ ಕೂತ್ಕೋ ಅಂತ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಆದರೆ ಈ ಆಶ್ವಯುಜ ಹುಣ್ಣಿಮೆಯಂದು ತಾನಾಗಿ ಬರ್ತಾಳೆ ಲಕ್ಷ್ಮಿ. ಅಂತಹ ಬರುವ ಲಕ್ಷ್ಮಿಯನ್ನು ನಾವು ಸ್ವಾಗತ ಮಾಡಬೇಕು. ನಮ್ಮ ಮನೆಯಲ್ಲಿ ಮನಸ್ಸಿನಲ್ಲಿ ಸ್ಥಿರವಾಗಿ ಅವಳನ್ನು ನೆಲೆಗೊಳಿಸಬೇಕು. ಅದಕ್ಕಾಗಿ ಅವತ್ತಿನ ದಿನ ರಾತ್ರಿ ಅಂದರೆ ಅಕ್ಟೋಬರ್ 6ನೇ ತಾರೀಕು ರಾತ್ರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ನಡೆಯುವಂಥದ್ದು ಉಡುಪಿಯ ಸಮೀಪದಲ್ಲಿ ಇರುವಂತಹ ಕುಂಜಾರುಗಿರಿ, ಅದರ ಪಕ್ಕದಲ್ಲಿ ಕಾಣುವಂತಹ ಪರಶುರಾಮ ಬೆಟ್ಟದಲ್ಲಿರುವ ಪರಶುರಾಮ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ರಾತ್ರಿ 9 ಗಂಟೆಯಿಂದ ಈ ಕಾರ್ಯಕ್ರಮ ನಡೀತದೆ. ಅಂದರೆ 8 ಗಂಟೆಯಿಂದಲೇ ಪ್ರಾರಂಭ ಆಗುತ್ತೆ ಕಲಶ ಪ್ರತಿಷ್ಠೆ ಎಲ್ಲ. ಅಂದರೆ ಕಲಶವನ್ನು ಪ್ರತಿಷ್ಠೆ ಮಾಡಿ ಅಲ್ಲಿ ಲಕ್ಷ್ಮಿಯನ್ನು ವಿಶೇಷವಾಗಿ ಲಕ್ಷ್ಮೀ ಸಹಿತ ನಾರಾಯಣನ ಆವಾಹನೆಯನ್ನು ಮಾಡಿ ಅರ್ಚನೆ ಮುಂತಾದವುಗಳು ನಡೀತದೆ. 9 ಗಂಟೆಯಿಂದ ನೇರ ಪ್ರಸಾರ ಸುಜ್ಞಾನ ವಾಹಿನಿ ಚಾನಲ್ನಲ್ಲಿ ನೇರ ಪ್ರಸಾರ ಆಗಲಿಕ್ಕಿದೆ. ಯಾಕಂತೇಳಿದರೆ ಎಲ್ಲರೂ ಭಕ್ತರು ದೂರ ದೂರದ ತಾವು ಊರಿನಲ್ಲಿರುವವರು ಕೂಡ ತಮ್ಮ ತಮ್ಮ ಮನೆಯಲ್ಲಿಯೇ ಈ kojagari ವ್ರತವನ್ನು ಆಚರಣೆ ಮಾಡಿ ಲಕ್ಷ್ಮಿಯನ್ನು ಮಧ್ಯರಾತ್ರಿ ತಮ್ಮ ಮನೆಯಲ್ಲಿ ಕರೆದು ನೆಲೆಗೊಳಿಸಲಿ ಎನ್ನುವ ಕಾರಣದಿಂದಾಗಿ ನೇರ ಪ್ರಸಾರ ನಡೀತಾ ಇದೆ. 9 ಗಂಟೆಯಿಂದ ಭಜನೆ, ಹಾಗೆ ಲಕ್ಷ್ಮಿಯ ಚಿಂತನೆ, ಈ ರೀತಿ ಕಾರ್ಯಕ್ರಮಗಳು ಇದೆ 12 ಗಂಟೆ ತನಕ. 12 ಗಂಟೆಗೆ ಸರಿಯಾಗಿ ಪೂಜೆ ಆಗ್ತದೆ. ಆ ಸಂದರ್ಭದಲ್ಲಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ತಯಾರು ಮಾಡಿಟ್ಕೊಂಡು, ಹಾಲನ್ನು ಎಲ್ಲ ನೀವು ತಯಾರು ಮಾಡಿಟ್ಕೊಂಡು 12 ಗಂಟೆಗೆ ಯಾವಾಗ ನಾವಲ್ಲಿ ಪೂಜೆಯನ್ನು ಮಾಡ್ತೇವೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳ್ತಾ, ನೀವು ನಿಮ್ಮ ಮನೆಯಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಲಕ್ಷ್ಮಿಯನ್ನು ಸ್ವಾಗತವನ್ನು ಮಾಡಿ ಪೂಜೆಯನ್ನು ಮಾಡಿ ಲಕ್ಷ್ಮಿಯನ್ನು ಎಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಗೊಳಿಸಿಕೊಳ್ಬೇಕು. ಆ ರೀತಿ ನೆಲೆಗೊಳಿಸಿಕೊಳ್ಳುವ ಮೂಲಕ ನಮ್ಮ ಮನೆಯಲ್ಲಿ ಇರುವಂತಹ ದುಃಖ, ದಾರಿದ್ರ್ಯ, ಉಳಿದ ಹಾಗೆ ಯಾವ್ಯಾವ ಕೌಟುಂಬಿಕ ಸಮಸ್ಯೆಗಳಿದೆ ಅದೆಲ್ಲ ಪರಿಹಾರ ಆಗಬೇಕು. ದೈಹಿಕವಾಗಿ ಯಾವ ಮಾನಸಿಕವಾದ ವ್ಯಥೆ, ದೈಹಿಕವಾದ ರೋಗ, ಹಾಗೆ ಏನು ಜೀವನದಲ್ಲಿ ಉಂಟಾಗುವಂತಹ ದುಗುಡಗಳಿದೆ ಅದೆಲ್ಲ ನಾಶ ಆಗಬೇಕು. ಅದಕ್ಕೋಸ್ಕರ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನೀವು ನೇರವಾಗಿ ಭಾಗವಹಿಸಬಹುದು. ಆ ಪರಶುರಾಮ ದೇವಸ್ಥಾನಕ್ಕೆ ರಾತ್ರಿ 9 ಗಂಟೆಯಿಂದ ನೀವು ಖಂಡಿತ ಬಂದು ಭಾಗವಹಿಸಬಹುದು. ಯಾರಿಗೆ ನೇರವಾಗಿ ಅಲ್ಲಿ ಸಾಕ್ಷಾತ್ ಭಾಗವಹಿಸಲಿಕ್ಕಾಗೋದಿಲ್ಲ ಅಂಥವರು ತಾವು ಸುಜ್ಞಾನ ವಾಹಿನಿ ಚಾನೆಲ್ನಲ್ಲಿ 9 ಗಂಟೆಯಿಂದ ನೇರ ಪ್ರಸಾರವನ್ನು ನೋಡ್ತಾ ನೀವು ಕೂಡ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕೂತ್ಕೊಂಡು ಆ ದೇವಿಯ ನಾರಾಯಣನ ಚಿಂತನೆಯನ್ನು ಮಾಡ್ತಾ 12 ಗಂಟೆಗೆ ಪೂಜೆ ಮಾಡುವ ಮೂಲಕ ಆ ಲಕ್ಷ್ಮಿಯನ್ನು ಸ್ವಾಗತ ಮಾಡಬೇಕು. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ತಯಾರಾಗಿ ಆ ನೇರ ಪ್ರಸಾರವನ್ನು ಸುಜ್ಞಾನ ವಾಹಿನಿ ಚಾನೆಲ್ನಲ್ಲಿ ನೀವು ನೋಡಿ ಅಥವಾ ಸಾಕ್ಷಾತ್ತಾಗಿ ಪರಶುರಾಮ ದೇವಸ್ಥಾನಕ್ಕೆ ಬಂದು ಭಾಗವಹಿಸಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.